ಹೆಂಗಿದೆ ಅಂದರೆ ಟೀ ಗುಡ್.
ತುಂಬ್ತು ತುಂಬ್ತು ತುಂಬ್ತು.
ಚೆನ್ನಾಗಿ ಬರ್ತಿದೆಯಾ ಟೀ?
Thank you.
So ನಾನು ಇಟ್ಕೊಳ್ತೀನಿ. ಓಕೆ, ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel guys. I hope ನೀವೆಲ್ಲ ಸೂಪರ್ ಆಗಿರ್ತೀರ ಅಂತ. ಆ್ಯಂಡ್ ಇವತ್ತಿನ ಬ್ಲಾಗ್ ಏನು ಗೊತ್ತಾ, ನನ್ನ ಜೊತೆ ನನ್ನ ಮಗಳು ಪ್ರಮೋದಿನಿ ಇದ್ದಾಳೆ, ಪ್ರಮೋದ ದೇವಿ. ಸೊ ಇವತ್ತು ಅವಳು ಟೀ ಮಾಡೋಣ ಮಾಮ್ ಅಂತ ಹೇಳಿದ್ಲು. ಹಂಗಾಗಿ ಇವಾಗ ಟೀಗೆ ರೆಡಿ ಮಾಡ್ಕೊಂಡಿದ್ದೀವಿ. ಬಟ್ ಇವತ್ತೊಂದು ಟ್ವಿಸ್ಟ್ ಇದೆ, ಏನಂತ ಅಂದರೆ ಟೀ ಮಾಡ್ತಿರೋದು ನಾನಲ್ಲ, ನನ್ನ ಮಗಳು. ಇವಳೇ ಮಾಡ್ತಿದ್ದಾಳಂತೆ, ಎಲ್ರಿಗೂ ಟೀ ಕೊಡ್ತಾಳಂತೆ. ಸೊ ಹಾಗಾಗಿ ಇವತ್ತು ನಾನು ಟೀ ಕುಡಿತೀನಿ ಇವಳು ಮಾಡೋದನ್ನ. ಆ್ಯಂಡ್ ನನ್ನ ಜೊತೆ ಆಂಟಿ ಇದ್ದಾರೆ, ಅವರು ಟೀ ಕುಡಿತಾರೆ. ಟೀ ಕುಡಿದ್ಮೇಲೆ ಹೇಗಿತ್ತು ಏನು ಅಂತ ಹೇಳೋಣ. ಅದಕ್ಕೂ ಮುಂಚೆ ಟೀ ಸ್ಟಾರ್ಟ್ ಮಾಡಬೇಕಲ್ಲ, ಹೇಗೆ ಮಾಡೋದು ಅಂತ.
ಅಮ್ಮ ಹಾಕಲ್ಲ.
ಚಿಂಟ, ಟೀನ ಹೆಂಗೆ ಮಾಡ್ತೀಯಾ?
ಫಸ್ಟ್ ಹಾಲು ಹಾಕಿ, ಟೀ ಪುಡಿ ಹಾಕಿ, ಸಕ್ಕರೆ ಹಾಕಿ.
ಹಾಂ, ಸ್ಟವ್ ಯಾರು ಹಚ್ತಾರೆ? ಪಪ್ಪ ಹಚ್ತಾರಾ?
ಹ್ಞೂ.
ಸರಿ, ಓಕೆ, let start guys. ಹಾಂ, ಹಚ್ ಸ್ಟವ್ ಹಚ್.
ಓಕೆ ಓಕೆ. ಇದು ಹಾಕಿ.
ಆಗಲ್ಲ, ಇದನ್ನ ನಾನೇ ಹೆಲ್ಪ್ ಮಾಡಿಕೊಡ್ತೀನಿ ಅವಳಿಗೆ. ಓಕೆ,
ನಾನು ಹಾಲು ಹಾಕಿ.
ವೆಯ್ಟ್ ಮಾಡು, ವೆಯ್ಟ್ ಮಾಡು, ವೆಯ್ಟ್ ಮಾಡು. ಆ್ಯಂಡ್ ಇದರಲ್ಲಿ ಒಂದು ಸ್ವಲ್ಪ ಟೀಗೆ ನೀರು ಹಾಕೋಣ.
ನಾನು ಸ್ವಲ್ಪ ನಾನು
ನೀನೇ ಹಾಕು, ನೀನೇ ಹಾಕು.
ಇದಕ್ಕ.
ಎಸ್ ಎಸ್, ಚಿಂಟು ನೀರು ಹಾಕ್ಬಿಟ್ಲು. Then
ನಾನು ಹಾಕ್ತೀನಿ, ನಾನು ಕೊಡಿ, ಬಾಕ್ಸ್ ಕೊಡಿ, ನಾನೇ
ಟೀ ಪುಡಿ ಇವಾಗ ಹಾಕಬೇಕು. ಸೊ ಟೀ ಪುಡಿ ಹಾಕು,
ಕೊಡಿ ಬಾಕ್ಸ್.
ಕ್ಲೀನಾಗಿ ಇಟ್ಕೋ. ಹಾಂ, ಎಷ್ಟು ಸ್ಪೂನ್ ಹಾಕ್ತೀಯ ಚಿಂಟು?
ಚೂರು.
ಚೂರಲ್ಲ, 2 ಸ್ಪೂನ್ಸ್ ಹಾಕಬೇಕು. Very good, very good. ಇನ್ನೊಂದು ಚೂರು, ಚೂರು, ಹಾಂ ಸಾಕು. Very good. Chintu tea ಮಾಡ್ತಿದ್ದಾಳೆ ಇವತ್ತು ನಮ್ಮ ಜೊತೆ ಸೇರಿಕೊಂಡು. ಈಗ ಟೀ ಬೇಯ್ತಾ ಇದೆ. ಸೊ ಸ್ಕೂಲ್ ಇಲ್ಲ ಇವತ್ತು, ರಜೆ ಇವಳಿಗೆ. ಆ್ಯಂಡ್ ಕಾಲ್ ತೆಗಿ ಮಗಳೇನೆ, ಎಲ್ಲಿ ಇದೆ? ಬನ್ನಿ ಆಂಟಿ, ಏನಿಲ್ಲ. ಆ್ಯಂಡ್ ಹಾಲು ಹಾಕೋಣ ಚಿಂಟು.
ನಾನು ಹಾಕ್ತೀನಿ, ಕೊಡಿ.
ಎಸ್ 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 ಎಸ್, ಚೆಲ್ತೀಯ. ನಂದಿನಿ ಹಾಲನ್ನೇ ಬಳಸಿ ಗೈಸ್. ನಂದಿನಿ ಹಾಲನ್ನೇ ತೊಗೊಂಡು ಬಂದಿದ್ದೀನಿ. ಸೊ ನೀವು ಅದನ್ನೇ ತೊಗೊಂಡು ಬಂದು ಯೂಸ್ ಮಾಡಿ. ಚೆನ್ನಾಗಿದೆಯಾ ಅಕ್ಕ? ನಿಜ, ಸುಮ್ಮನೆ ಜಸ್ಟ್ ಹಾಗೆ ಫಾಸ್ಟ್ ಫಾಸ್ಟಾಗಿ ಮಾಡಿದ್ದು. ಜಿಮ್ಗೆ ಹೋಗಿ ಬಂದ್ಬಿಟ್ಟಿದೆ, ಹೊಟ್ಟೆ ಹಶ್ವಾಗಿ ಹೋಗ್ಬಿಟ್ಟಿತ್ತು.
ಅಮ್ಮ, ನಾನು ಹಾಕ್ತೀನಿ ಚೂರು.
ಸೊ ನೆಕ್ಸ್ಟ್ ಚಿಂಟುನೇ ಹಾಕ್ತಾಳೆ ಈಗ.
ನಾನು ಇಷ್ಟೊಂದು ಹಾಕ್ತೀನಿ.
ಹಾಲೆಲ್ಲ ಚೆಲ್ಲಿದ್ಲು ಚಿಂಟು. ಸಾಕು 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 ಸಾಕು. ನೋಡಿ, ಹಾಲು ಪ್ಯಾಕೆಟ್ನ ನಾನು ಎಕ್ಸೋನಲ್ಲಿ ಇಟ್ಕೊಳ್ತೀನಿ. ನನಗೆ ಅದೇನೋ ಗೊತ್ತಿಲ್ಲ, ಇದರಲ್ಲೇ ಇಷ್ಟ ಇಟ್ಕೊಳ್ಳೋಕ್ಕೆ. ಸೊ ಹಿಂಗೆ ಇಟ್ಕೊಂಡಿರ್ತೀನಿ. ಎಷ್ಟೊಂದು ಜನ ತೆಗೆದು ಬಿಸಾಡಿ ಬೇರೆ ಸ್ಟೀಲ್ ಇಟ್ಕೊಳ್ತಾರೆ, ಇಟ್ಕೊ ಅಂತ ಹೇಳ್ತಾರೆ, ನಾನು ಇಟ್ಕೊಳ್ಳಲ್ಲ. ಗೈಸ್, ಟೀ ಹೀತಾ ಇದೆ, ಉಕ್ತಾ ಇದೆ. ಚಿಂಟು, ಅದು ಮಿಕ್ಸ್ ಮಾಡು ಸ್ಪೂನಲ್ಲಿ.
ಇದು ಕರ್ಕೋಬೇಕು.
ಇಲ್ಲ ಇಲ್ಲ, ಕರ್ಗೋಗಾಗಿಲ್ಲ. ಮಾಡೋದು ಏನು ಮಾಡ್ತೀಯ? Yes, very nice Chintu.
ಅಕ್ಕಿ ತಂದವ ಆಮೇಲೆ ಹೋಗಿ.
ನೋ, ಚೆನ್ನಾಗಿ ಬರ್ತಿದೆಯಾ ಟೀ ಚಿಂಟು? ಹೆಂಗನ್ನಿಸ್ತಿದೆ ಫೀಲ್ ನಿಂಗೆ? ಚೆನ್ನಾಗಿದೆಯಾ? ಟೀ ಮಾಡಿ, ಟೀ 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 ಅಂತಿದ್ದಲ್ಲ, ಮಾತಿದ್ರೆ ಟೀ ಮಾಡ್ಬೇಕು, ಟೀ ಮಾಡಬೇಕು.
ನಾನು ಇಷ್ಟೊಂದು ಹಾಲಾಕು.
ಓಕೆ, ಶುಗರ್ ಹಾಕ್ತೀಯಾ? ಎಷ್ಟು ಶುಗರ್ ಹಾಕ್ತೀಯ ಈಗ?
ಇಷ್ಟೊಂದು.
2 ಸ್ಪೂನ್ ಸಾಕು ಸಾಕು.
ಓಕೆ, ಈ ಬಾಕ್ಸ್.
ಹಾಂ, ಹ್ಞೂ. ಅಲ್ಲಿ ಹಾಕ, ಅಲ್ಲಿ ನೋಡ್ಬೇಕು ನೀನು, ನೀನು ಹಾಕ್ತಿರೋದಲ್ವಾ? ಹಾಂ, 1 ಸ್ಪೂನ್ ಹಾಕ್ತೆ, ಇವಾಗ 2 ಸ್ಪೂನ್ ಅಂತ ಹೇಳು.
2 4.
ಹಾಂ, ಶುಗರು ಸಾಕು.
ಇದು ಮಾತ್ರೆ.
ಮಾತ್ರೆ, ಇದು ಮಾತ್ರೆ ಗೈಸ್. ನಮ್ಮ ಅತ್ತೆಗೆ ಯಾವಾಗಲೂ ಶುಗರ್ ಫ್ರೀ ಆಗಿ ಕೊಡ್ತೀನಲ್ಲ, ಅದನ್ನೇ ಹೇಳ್ತಿದ್ದಾಳೆ ಮಾತ್ರೆ ಅಂತ. ಅಜ್ಜಿ ಕುಡಿಯೋದು ಮಗಳೇ ಅದು.
ಹಾಕಿ.
ಅದನ್ನೆಲ್ಲ ಹಾಕಂಗಿಲ್ಲ. ಸೊ ಟೀ ಸೋಸೋಣ ಈಗ.
ಅಮ್ಮ, ಆ ಮಾತ್ರೆ ಹಾಕಿ.
ಯಾಕಪ್ಪ?
ನಾನು ತಿಂತೀನಿ ಮಾತ್ರೆ.
ತಿನ್ನಂಗಿಲ್ಲ ಹಂಗೆ.
ಇದು ಯಶೋಚಿರ ಹಾಕಿ.
ಹ್ಞೂ ಹ್ಞೂ.
ಪ್ಲೀಸ್.
ಏನು ಸಖತ್ತಾಗಿ ಮಾಡಿದಾಳೆ ಗೊತ್ತಾ ಗೈಸ್? ಇದು ಹೆಂಗಿದೆ ಅಂದರೆ, ಟೀನೇ ಸಕ್ಕರೆ ಒಳಗಡೆ ಇದೆಯೋ ಸಕ್ಕರೆನೇ ಟೀ ಒಳಗಡೆ ಇದೆಯೋ ಅಂತ ಗೊತ್ತಾಗ್ತಿಲ್ಲ. ಹಂಗೆ ಮಾಡಿದಾಳೆ ನನ್ನ ಮಗಳು. ಇರಲಿ, First time ಮಾಡಿದಾಳೆ.
ನಾಳೆ ಹಿಂಗೆ ಮಾಡ್ತೀನಿ.
ಸೂಪರ್ ಆಗಿದೆ.
ನಾಳೆ ಹಿಂಗೆ ಮಾಡ್ತೀನಿ.
ಹಿಂಗೆ ಮಾಡ್ತೀಯಾ? ಎಸ್, ಓಕೆ. ಇವಾಗ ಟೀನ ಸೋಸೋ ಟೈಮ್ ಆಯಿತು ಚಿಂಟ. ಓಕೆ,
ಅಣ್ಣ, ನಾನು ಅನ್ನ ಮಾಡ್ತೀನಿ ಈಗ.
ಟೀ ನಮ್ಮ ಜೊತೆ ನೀನು ಕುಡಿಬೇಕು ಸ್ವಲ್ಪ, ಯಾಕೆ ಅಂದರೆ ಇವಳೇ ಮಾಡಿರೋದಲ್ವಾ, ಟೇಸ್ಟ್ ಮಾಡಬೇಕು Chintu. Yes, finally Chintu tea ready ಮಾಡಿದ್ದಾಳೆ. ಇವಾಗ ಟೀ ಸೋಸೋ ಟೈಮು. ಚಿಂಟು, ಮಮ್ಮಿ ಸೋಸುತ್ತೆ. ಹಾಂ, ನೀನು ಸೋಸ್ತೀಯಾ?
ನಾನು
ಹೆಂಗೆ ಸೋಸೋದು? ಬಾಯ್, ಒಂದು ನಿಮಿಷ ಹಂಗಿದ್ರೆ
ಕೇಕ್ ಕೊಡಿವೆ.
ಎಲ್ಲೇ ಒಂದು ನಿಮಿಷ ನಾ ಹಿಡ್ಕೋ ಈ ಕೈನಲ್ಲಿ. ಎಸ್, Oh my God, Chintu, very good.
ತುಂಬ್ತು ತುಂಬ್ತು ತುಂಬ್ತು.
ಇದನ್ನ ಇಡು, ಇಲ್ಲಿ ಇಡು. ನಿಮಿಷ ವೆಯ್ಟ್ ಮಾಡು, ಸ್ಪೂನ್ ಇಟ್ಟು.
ಕೊಡಿ, ನಾನು ಮಾಡ್ತೀನಿ, ಕೊಡಿ.
ಹಾಂ ಹಾಂ, ಓಕೆ, ಸಾಕು. ಗೈಸ್, ಇವಳು ಇನ್ನು ಮುಂದೆ ಟೀ ಶಾಪ್ ಬಿಡಿಸ್ಬಿಡ್ತೀನಿ ಇವಳಿಗೆ. ಟೀ ಚೆನ್ನಾಗಿ ಮಾಡಿದ್ದಾಳೆ ಅಂತ ನೋಡೋಣ.
ಅಯ್ಯೋ, ಅರಿಶಿನ ಕುಂಕುಮ ಏನೇನೋ ಮೆತ್ತವಳೆ ಏನಾಗದಕ್ಕವ.
ಎಲ್ಲಿ?
ಅಲ್ಲಿ ಕೈ ನೋಡು ಅವಳ್ದು.
ಇವತ್ತು ಹೋಳಿ ಹಬ್ಬ ಅಲ್ವಾ, ಹಂಗಾಗಿ ಅವಳು ಅರಿಶಿನ ಕುಂಕುಮ ಪೇಂಟ್ ಮಾಡ್ತಾ ಕೂತಿದ್ಲು ಕಲಸಿ.
ಓಹೋ ಹೋ ಹೋ ಹೋ. ಓಹೋ ಹೋ.
ಹಾಂ, ಎಲ್ಲಿ ಮಗನೆ ಇವಾಗ?
ಮೊನ್ನೆ ಸಾಯಂಕಾಲ ಎಲ್ಲ ನನ್ನ ಕೈಗೆಲ್ಲ ಬಿಟ್ಬಿಟ್ಟಿದ್ಲು ಹೋಲಿ. ನೋಡು.
ಹೌದಾ
ನೋಡಿಲ್ ಕಲರು.
ಚಿಂಟು?
ಆಡೋಣ ಹೋಲಿ, ನೀರು ಹಾಕೊಂಡು ಪೈಪ್ ಬಿಟ್ಕೊಂಡು ಎಲ್ಲ ನೆನ್ಕೊಂಡು ಕಲರ್ ಕಲರ್ ಹಾಕೊಂಡು.
ಬೇಡ, ಇದಿಲ್ಲೇ ಇರಲಿ. ಚಿಂಟು ಬಾಯ್ಲ ಆಂಟಿ.
Thank you.
ಹೇಗಿದೆ ಅಂತ ಕುಡ್ದ್ಬಿಟ್ಟು ಹೇಳಿ.
ಅಮ್ಮ, ನಾನು ಇಲ್ಲಿ.
ಅವಳು ಕುಡಿಬೇಕು, ಅವಳು ಫಸ್ಟ್ ಇವಾಗ.
ಹಾಂ, ಸರಿ ಸರಿ, ಓಕೆ.
ಅವಳು ಟೀ ಹೆಂಗೈತಿ ನೋಡ್ಬೇಕು ಅವಳು.
ಇದರಲ್ಲೇ ಇದನ್ನು ತಗೊಂಡೋಗಿ ಟೇಬಲ್ ಮೇಲೆ ಇಡು ಮಗನೇ.
ಮದುವೆ ಗಂಡು ಬಂದ್ರು ಹಿಂಗೆ ಮಾಡ್ತಾಳೆ ಇವಳು.
ಹಾಂ, ಇಲ್ಲಿಡು, ಟೇಬಲ್ ಮೇಲಿಡು. ಕುತ್ಕೋ, ಕುಚ್ಚು ಚಿಂಟು, ಕುಚ್ಚು. ಯಾರಿಗಿದೆ ಟೀ?
ಇದು ನಂಗೆ ಇದಮ್ಮ.
ಹಾಂ, ಓಕೆ. ಎಸ್, ಫೈನಲಿ ಚಿಂಟು ಟೀ ಮಾಡಿದ್ದಾಳೆ ನೋಡಿ. ಇದೆಲ್ಲನೂ ಬೆಳಗ್ಗೆ ಕುಂಕುಮ ಮಾಡಿಟ್ಟಿದ್ದಾಳೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಚಿಂಟು, ಹೇಗಿದೆ ಟೀ?
ಚೆನ್ನಾಗಿದೆ.
ನೀನು ಮಾಡಿದ್ದ?
ಇಲ್ಲ, ಆಂಟಿ ಮಾಡಿದ್ದು, ಚಿಂಟು ಮಾಡಿಲ್ಲ.
ಹೇಗಿದೆ ಟೀ? ಟೀ ಹೇಗಿದೆ ಅಕ್ಕ?
ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಚಿಂಟು ಮಾಡಿರೋ ಟೀ ಇವತ್ತು.
Chintu tea, Chintu tea.
ಹಾಂ, ಹ್ಞೂ ಹ್ಞೂ ಗೈಸ್, ನಾನೊಂದ್ಸಲಿ ಕುಡ್ದು ನೋಡ್ತೀನಿ ಚಿಂಟು ಹೇಗೆ ಮಾಡಿದ್ದಾಳೆ ಅಂತ.
TV ಬಂದ್ಬಿಡ್ತು ಚಿಂಟು ಅಂತ ತಕ್ಷಣನೇ.
ಸೂಪರಾಗಿದೆ.
5 ಸ್ಟಾರ್, 5 ಸ್ಟಾರ್ ಕೊಡ್ಬೋದು, 5 ಸ್ಟಾರ್ಗೆ.
ಹಾಂ, 5 ಸ್ಟಾರ್ ಕೊಡ್ಬೋದು. ಆ್ಯಂಡ್ ಚಿಂಟುಗೆ ಮುಂದಿನ ವರ್ಷದಿಂದ ಸ್ಕೂಲಿಗೆ ಕಳ್ಸಲ್ಲ, ಟೀ
ಇದು ನಂದು.
ಆ ಟೀ ಶಾಪ್ ಇಟ್ಟು ಕಳಿಸ್ತೀನಿ.
ಶಾಪ್ ಇಡಿಸ್ಕೊಡ್ತೀನಿ. ಟೀ ಶಾಪ್ ಇಡಿಸ್ಬಿಡ್ತೀನಿ ಗೈಸ್. ಇಡಿಸ್ಬಿಟ್ಟು ಎಲ್ರಿಗೂ ಟೀ ಮಾಡ್ಕೊಡ್ತಾಳೆ ಅಲ್ಲ ಚಿಂಟು?
ಈಗ.
ಈಗಲ್ಲ, ಮುಂದಿನ ವರ್ಷದಿಂದ.
ಎಸ್ ಎಸ್.
ಇವಾಗ ಅವಳು ನರ್ಸರಿ, ನೆಕ್ಸ್ಟ್ LKG ಮಾಡ್ತಾಳೆ. LKGಗೆ ಇವಳಿಗೆ ಟೀ ಶಾಪ್.
ಲೆಕ್ಕ
ಏ, ಹಂಗೆಲ್ಲ ಮುಟ್ಬಾರ್ದು ಚಿಂಟು, ಹೊಡಿತೀನಿ.
ಕಲಿಸ್ಬಿಟ್ಟು ಒಂದನೇ ಕ್ಲಾಸಿಗೆ ಹಾಕ್ಬಿಡೋದು ಆ ಕಡೆ.
ಹಾಂ, ಹ್ಞೂ ಹ್ಞೂ ಹಾಂ, ಟೀ ಶಾಪ್ ಮಾಡಿಸ್ಬಿಡ್ತೀನಿ ಚಿಂಟಿಗೆ ಇನ್ನು ಮುಂದೆ.
ಟೀ ಶಾಪ್ ಹಾಕ್ಬಿಟ್ಟು.
ಹ್ಞೂ, ಓಕೆ ಗೈಸ್, ಇವತ್ತಿನ ಬ್ಲಾಗು ಇಲ್ಲಿಗೆ ಮುಗೀತು. ಚಿಂಟು, ಹೇಗಿತ್ತು ಟೀ ಫೈನಲಿ?
ಚೆನ್ನಾಗಿಲ್ಲ.
ಏಯ್, ನೀನೇ ಮಾಡಿದ್ದಲ್ಲ?
ಚೆನ್ನಾಗಿದೆ. ಅವಳು ಸ್ವೀಟ್ ಕೇಳ್ತಾ ಇದ್ದಾಳೆ ಅನ್ಸುತ್ತೆ ಮೋಸ್ಟ್ ಆಗ, ಅದಕ್ಕೆ.
ಚೆನ್ನಾಗಿದೆ. ಹಾಂ,
ಇಲ್ಲ, ಚೆನ್ನಾಗಿದೆ.
ಟೀ ಆ್ಯಕ್ಚುಲಿ ಚೆನ್ನಾಗಿದೆ. ನಾನು ಮಾಡೋ ಥರನೇ ಇದೆ ಅಲ್ವಾ?
ಹೌದು.
ನಾನು ಮಾಡೋದು ನಾನೇ ತಾನೇ ಎಲ್ಲ ಹೇಳ್ಕೊಟ್ಟಿದ್ದಾಳೆ.
ಫೈನಲಿ ಚಿಂಟು ಟೀ ಮಾಡಿದ್ದಾಳೆ. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಆಯಿತು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Until then, take care, bye, love you guys.